ಇವರೇ ನೋಡಿ ಧಾರವಾಡದ ಡಿಡಿಪಿಐ ಎಸ್ ಎಸ್ ಕೆಳದಿಮಠ ಅವರು. ಕಳೆದ ಹಲವು ವರ್ಷಗಳಿಂದ ಧಾರವಾಡದಲ್ಲಿಯೇ ಬೀಡು ಬಿಟ್ಟಿರುವ ಇವರ ಸಾಧನೆ ಅವರೇ ಹೇಳಿಕೊಳ್ಳುವ ಸ್ಥಿತಿ ನಿರ್ಮಾಣವಾಗಿದೆ. ಹಲವು ದಿನಗಳ ಹಿಂದಷ್ಟೇ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರು ಸಾಕಷ್ಟು ಬುದ್ಧಿವಾದ ಇವರಿಗೆ ಹೇಳಿದರು. ಶಾಲೆಗಳಿಗೆ ಭೇಟಿ ಕೊಡಿ, ಎಸ್ ಎಸ್ ಎಲ್ ಸಿ ರಿಸಲ್ಟನ್ನು ಚೆನ್ನಾಗಿ ಮಾಡಿಕೊಡಿ ಅಂತ ಹೇಳಿದರು. ಇವರು ಬರೋಬ್ಬರಿ ಸಾಧನೆಯನ್ನೇ ಮಾಡಿದ್ದಾರೆ. ಹೀಗಾಗಿ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರು ಇವರಿಗೆ ಸದ್ಯದಲ್ಲೇ ಸನ್ಮಾನ ಮಾಡುವ ನಿರೀಕ್ಷೆಯನ್ನು ಹಲವರು ಹೊಂದಿದ್ದಾರೆ. ಎಸ್ ಎಸ್ ಎಲ್ ಸಿ ಫಲಿತಾಂಶದ ರ್ಯಾಂಕಿಂಗ್ನಲ್ಲಿ ಧಾರವಾಡ ಜಿಲ್ಲೆ ಇಪ್ಪತ್ತೆರಡಕ್ಕೆ ಬಂದಿದೆ. ಕಳೆದ ವರ್ಷ ಇಪ್ಪತ್ನಾಲ್ಕಕ್ಕಿತ್ತು. ಆ ಸಮಯದಲ್ಲೂ ಕೂಡ ಇದೇ ಡಿ ಡಿ ಪಿ ಅವರು ಧಾರವಾಡ ಜಿಲ್ಲೆಯಲ್ಲಿ ಇದ್ದರು. ಅವರ ಸಾಧನೆ ಏನಂತಂದರೆ ಇಪ್ಪತ್ನಾಲ್ಕರಿಂದ ಇಪ್ಪತ್ತೆರಡಕ್ಕೆ ತಂದಿದ್ದಾರೆ. ಹೆಸರು ವಿದ್ಯಾಕಾಶಿ, ಆದರೆ ಮಾತ್ರ ಎರಡು ಡಿಜಿಟನ್ನು ಬಿಟ್ಟು ಇದು ಮೇಲೆ ಬರ್ತಾನೇ ಇಲ್ಲ. ಡಿ ಡಿ ಪಿ ಅವರ ಸಾಧನೆಯನ್ನು ಗಮನಿಸಿಯಾದರೂ ಸಾರ್ವಜನಿಕರು ಇವರಿಗೆ ತಮ್ಮ ಊರುಗಳಿಗೆ ಕರೆಸಿಕೊಂಡು ಸತ್ಕಾರ ಮಾಡುವ ಅವಶ್ಯಕತೆ ಇದೆ. ಕೊನೆ ಪಕ್ಷ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರು ಇಂಥವರ ಅವಶ್ಯಕತೆಯನ್ನು ತಿಳಿದುಕೊಂಡು ಮುನ್ನಡೆಯುವ ಜರೂರತ್ತು ಧಾರವಾಡ ಜಿಲ್ಲೆಗಿದೆ. ಇಲ್ಲದೇ ಇದ್ದರೆ ವಿದ್ಯಾಕಾಶಿ ಹೆಸರು ಮುಂದೊಂದು ದಿನ ಮತ್ತಷ್ಟು ಕೆಳಮಟ್ಟದಲ್ಲಿ ಬರುವುದು ನಿಶ್ಚಿತ ಎಂಬುದನ್ನು ಜಿಲ್ಲಾ ಉಸ್ತುವಾರಿ ಸಚಿವರು ಅರ್ಥ ಮಾಡಿಕೊಳ್ಳಬೇಕಿದೆ. ಅಂದಹಾಗೆ D D P S S Keladimath ಅವರು ಸಾಧನೆ ಮಾಡಿರುವುದನ್ನು ತಮ್ಮ ಮಾತಿನಿಂದಲೇ ಹೇಳಿದ್ದಾರೆ. ಒಂದ್ಸಲ ಕೇಳಿಬಿಡಿ.
ಇಪ್ಪತ್ನಾಲ್ಕರ ಪ ಎಸ್ ಎಲ್ ಸಿ ಪರೀಕ್ಷೆ ಫಲಿತಾಂಶ ನಮ್ಮದು ಎಪ್ಪತ್ತೆರಡು ಪಾಯಿಂಟ್ ಅರವತ್ತೇಳು ಆಗಿದೆ. ಅದರಲ್ಲಿ ನಮ್ಮದು ನೂರಕ್ಕೆ ನೂರು ಮೂವತ್ತು ಶಾಲೆಗಳು ನಮ್ಮ ಜಿಲ್ಲೆಯೊಳಗದ. ಆನಂತರ ಮೂವತ್ತು ಶಾಲೆಯಲ್ಲಿ ಹನ್ನೆರಡು ಶಾಲೆಗಳು ನೂರಕ್ಕೆ ನೂರು ಸರ್ಕಾರಿ ಶಾಲೆಗಳು, ಒಂಬತ್ತು ಶಾಲೆಗಳು ಏಡೆಡ್ಡು, ಒಂಬತ್ತು ಶಾಲೆಗಳು ಅನ್ಏಡೆಡ್ ಶಾಲೆಗಳು, ಮೂರು ಶಾಲೆಗಳು ಜೀರೋ ಫಲಿತಾಂಶವನ್ನು ಪಡ್ಕೊಂಡಿದ್ದಾವೆ. ಒಂದು ಕೃಪಾದಾನಮ್ಮ ಹೈಸ್ಕೂಲು ಹುಬ್ಬಳ್ಳಿ ಶಹರ, ಮತ್ತು I N A Ramarao Hubballi taluk, ಮತ್ತು ಜಯಪ್ರಕಾಶ್ ನಾರಾಯಣ ಪ್ರೌಢಶಾಲೆ ಶೆಲವಡಿ. ಈ ಮೂರು ನಮಗೆ ಜೀರೋ ಫಲಿತಾಂಶವನ್ನು ಅವು ಪಡ್ಕೊಂಡಿದ್ದಾವೆ. ಅದ್ರ ಜೊತೆಗೆ ನಮ್ಮದು ಕ್ವಾಲಿಟಿ ರಿಸಲ್ಟ್ನಲ್ಲಿ ಎ ಪ್ಲಸ್ನಲ್ಲಿ ಎಂಟುನೂರ ಎರಡು ಮಕ್ಕಳು, ಎದಲ್ಲಿ ಎರಡು ಸಾವಿರದ ಮುನ್ನೂರ ಎಪ್ಪತ್ತ್ಮೂರು, ಬಿ ಪ್ಲಸ್ನಲ್ಲಿ ಮೂರು ಸಾವಿರದ ಮುನ್ನೂರ ಹದಿನಾರು, ಬಿದಲ್ಲಿ ನಾಲ್ಕು ಸಾವಿರದ ನಾಲ್ಕುನೂರ ಮೂವತ್ತೇಳು, ಸಿ ಪ್ಲಸ್ದಲ್ಲಿ ಐದು ಸಾವಿರದ ಐದುನೂರ ಅರವತ್ತ್ನಾಲ್ಕು, ಸಿದಲ್ಲಿ ನಾಲ್ಕು ಸಾವಿರದ ಒಂದುನೂರ ಇಪ್ಪತ್ತ್ಮೂರು, ಹೀಗೆ ಮಕ್ಕಳು ಉತ್ತೀರ್ಣ ಆಗ್ಯಾರೆ. ಆನಂತರ ಸರ್ಕಾರಿ ಶಾಲೆಗಳ ಫಲಿತಾಂಶ, ಸರ್ಕಾರಿ ಶಾಲೆಗಳಲ್ಲಿ ಸ ನಮ್ಮದು ಇನ್ನೊಂದು ರೂರಲ್ ಶೇಕಡ ಎಂಬತ್ತರಷ್ಟು ಪಾಸ್ ಆಗಿದ್ದಾರೆ, ಅರ್ಬನ್ನಲ್ಲಿ ಶೇಕಡ ಎಪ್ಪತ್ತೊಂದರಷ್ಟು ಪಾಸ್ ಆಗಿದ್ದಾರೆ.
ಗೌರ್ಮೆಂಟ್ದಲ್ಲಿ ಎಪ್ಪತ್ತೈದು ಪಾಯಿಂಟ್ ಹದಿನೈದು ಪರ್ಸೆಂಟೇಜ್ ಶಾಲೆಗಳು, ಏಡೆಡ್ದಲ್ಲಿ ಎಪ್ಪತ್ತ್ಮೂರು ಪಾಯಿಂಟ್ ಅರವತ್ತೆರಡು ಆಗಿದೆ. ಹನ್ನೆರಡು ಹನ್ನೆರಡು ಎರಡರಲ್ಲಿ ಎಪ್ಪತ್ತಾರು ಪಾಯಿಂಟ್ ಇಪ್ಪತ್ತು. ಹ್ಞೂ ಟೋಟಲ್ ಅಪಿಯರ್ಡು ನಮ್ಮಲ್ಲಿ ಇಪ್ಪತ್ತೇಳು ಸಾವಿರದ ಐದುನೂರ ನಲವತ್ತ್ಮೂರು ಮಕ್ಕಳು. ಅದರಲ್ಲಿ ಪಾಸ್ ಆದವರು ಗಂಡು ಎಂಟು ಸಾವಿರದ ಒಂಬೈನೂರ ನಲವತ್ತು, ಹೆಣ್ಣು ಹನ್ನೊಂದು ಸಾವಿರದ ಆರುನೂರ ಎಪ್ಪತ್ತೈದು. ಟೋಟಲ್ಲು ನಮ್ಗೆ ಬಾಯ್ಸ್ ಪರ್ಸೆಂಟೇಜು ಅರವತ್ತಾರು ಪಾಯಿಂಟ್ ಏಳು ಆಗಿದೆ, ಗರ್ಲ್ಸ್ ಪರ್ಸೆಂಟೇಜ್ ಎಂಬತ್ತ್ಮೂರು ಪಾಯಿಂಟ್ ಮೂವತ್ತ್ಮೂರು ಆಗಿದೆ.